ಅಕ್ಕ, ಓ ಪೂಜಾ, ಈಗ ಬಂದ? ಬಾ, ಈಗ ಬಂದ್ರಾ? ಹಾ ಅಕ್ಕ, ಇವಾಗ ಬಂದು. ಬನ್ನಿ ಬನ್ನಿ. ಅವ್ವ, ಅಜ್ಜಿ ಯಾರು ಬಂದವ್ರು ನೋಡು. ಓ ಪೂಜಾ, ಅಳೆಂದ್ರೆ ಈಗ ಬಂದ್ರ? ಈಗ ಬಂದವ? ಹ್ಞೂ, ಈಗ ಬಂದಪ್ಪ. ಹ್ಞೂ, ಈಗ ಬಂದು. ಚೆನ್ನಾಗಿದ್ದೀರಾ ಎಲ್ರೂ? ಹ್ಞೂ, ಚೆನ್ನಾಗಿವಿ. ನೀನು ಚೆನ್ನಾಗಿದ್ಯಾವ? ಹ್ಞೂ, ಚೆನ್ನಾಗೀನಿ ಚೆನ್ನಾಗೀನಿ. ಇದೇನು ಮಗ, ಒಂದು ಫೋನು ಮಾಡಿಲ್ಲ ಏನಿಲ್ಲ, ಸಡನ್ನಾಗಿ ಬಂದೆ. ಅಯ್ಯೋ, ನಿಮ್ಮನ್ನೆಲ್ಲ ನೋಡ್ಬೇಕನ್ಸ್ತು ಕಣವ, ಬಂದೆ. ನೀನು ಇಲ್ಲಿದ್ದಿ ಅಂತ ಗೊತ್ತಾಯ್ತು. ಹ್ಞೂ, ತುಂಬ ಬೇಜಾರಾಯ್ತು ಪಾಪ. ನಿಮ್ಮ ಬಗ್ಗೆ, ರಾಣಿ ಬಗ್ಗೆ ಎಲ್ಲ ಗೊತ್ತಾಗಿ ಸಖತ್ ಬೇಜಾರಾಗೋಯ್ತು. ಇವಳು ಅಳ್ತಾ ಕೂತಿದ್ಲು, ನಮ್ಮ ಅಕ್ಕ ತಂಗಿ ಜೀವನ ಹಿಂಗೆ ಆಗೋಯ್ತಲ್ಲ, ಅವಳು ನೋಡಿದ್ರೆ ಹಂಗೆ ಮಾಡ್ಬಿಟ್ಟು ಹೊಟ್ಟೋದ್ಲು, ನಮ್ಮ ಅಕ್ಕನ ಜೀವನ ಹೆಂಗಾಯ್ತಲ್ಲ ಅಂತ ಏನು ರಾತ್ರಿ ಎಲ್ಲ ಕೊರಗ್ತಾ ಕೂತಿದ್ಲು. ಅದಕ್ಕೆ ಕರ್ಕ ಬಂದೆ, ಬಾ ನೋಡ್ಕೊಂಡು ಮಾತಾಡ್ಸ್ಕೊ ಬರುವೆ ಅಂತ. ಅಯ್ಯೋ, ಏನು ಮಾಡೋಕ್ಕಾಗದು, ಎಲ್ಲ ಹಣೆ ಬರ್ದಲ್ಲಿ ಇದ್ದಂಗೆ ಆಯ್ತದೆ. ನಾವು ಬರ್ಸ್ಕೊ ಬಂದಿರೋದು ಬೇರೆಯವ್ರಿಗೆ ಕೊಡೋಕ್ಕಾಗದ ಹೇಳಿ. ಬನ್ನಿ ಆಯ್ತು ಒಳಕ್ಕೆ. ಇಲ್ಲ ಇಲ್ಲ, ನಾನು ಹೊರಡಬೇಕು, ಸ್ವಲ್ಪ ಕೆಲಸ ಇದೆ. ತುಂಬ ಬೇಜಾರು ಮಾಡ್ಕೋತಿದ್ದಲ್ಲ, ಅದಕ್ಕೆ ಬಿಟ್ಟೋಗೋಣ ಅಂತ ಬಂದೆ. ನನ್ನ ಕೆಲಸ ಇದೆ, ನಾನು ಹೊರಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಇದೇನಪ್ಪ ಈಗ ಬಂದು ಹಿಂಗೆ ಹೋಯ್ತೀನಿ ಅಂತಿದ್ದಿ, ಒಂದ್ಗಳಿಗೆ ಕೂತ್ಕೊಂಡು ಇಲ್ಲ? ಇಲ್ಲ ಅಜ್ಜಿ, ನಾನು ಬರಂಗೇ ಇರಲಿಲ್ಲ, ತುಂಬ ಕೆಲಸ ಇತ್ತು. ಪೂಜಾ ಒಬ್ಳೆ ಹೋಗ್ತಾಳೆ ಅಂದ್ಬಿಟ್ಟು ನಾನೇ ಕರ್ಕೊಂಬಂದೆ. ಇರಲಿ ಬೇಕಾದ್ರೆ ಒಂದು ಎರಡು ದಿನ ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ. ಇರಲಿ, ಅದೆಂಗಾರ ಆಗಲಿ, ಇರಪ್ಪ ನೀನುವೇ ಇರಿ, ಆಮೇಲೆ ಹೋಗಿರಂತೆ ಅಡುಗೆ ಗಿಡಿಗೆ ಮಾಡ್ತೀವಿ, ಊಟ ಮಾಡ್ಕೊಂಡು ಉಂಕಂತೀರಿ. ಹಿಂಗೆ ಬಂದು ಹಿಂಗೆ ಹೋದಾರ? ಇಲ್ಲ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಪೂಜನ್ ಕರ್ಕೊಂಡು ಹೋಗಕ್ಕೆ ಬರ್ತೀನಲ್ಲ, ಅವಾಗ ಒಂದಿನ ಇದ್ದೇ ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳಿ. ಏ ಹೋಗ್ಲಿ ಸುಮ್ಮನಿರವ, ಕೆಲಸ ಅದಕ್ಕಂತೆ. ನಾನು ನಾನು ಬಿಟ್ಬಿಟ್ಟು ಹೋಗಿರಿ ಬನ್ನಿ ಅಂತ ಕರ್ಕೊ ಬಂದೆ. ಓ ಹಂಗ, ಸರಿ ಆಯ್ತು ಕಣಪ್ಪ. ಊಟನಾರು ಮಾಡ್ಕೋಗಪ್ಪ. ಇಲ್ಲ ಇಲ್ಲ, ನಾನು ತಿನ್ಕೊಂಡ್ ಬಂದೆ. ಇವಳನ್ನು ಕರ್ಕೊಂಡು ಹೋಗಕ್ಕೆ ಬಂದಾಗ ಒಂದಿನ ಇದ್ದೇ ಹೋಗ್ತೀನಿ, ಸರಿನಾ? ಟೈಮ್ ಆಗ್ತಿದೆ ನನಗೆ, ಬರ್ಲಾ? ಯಾರು ಏನೋ ಅನ್ಕೋಬೇಡಿ. ಸರಿ ಕಣಪ್ಪ, ಅಷ್ಟು ಮುಖ್ಯವಾದ ಕೆಲಸ ಅದೇ ಅಂದಮೇಲೆ ಯಾಕೆ ಅಡ್ಡಿ ಮಾಡವ, ಹೋಗಿ ಬನ್ನಿ. ಹಾಂ ಸರಿ, ಬರ್ತೀನಿ. ನೀವೇನು ಬೇಜಾರು ಮಾಡ್ಕೋಬೇಡಿ ಅಕ್ಕ, ಏನು ತಲೆ ಕೆಡಿಸ್ಕೋಬೇಡಿ ಬಿಡಿ. ಇಲ್ಲ ಬಿಡಿ, ಯಾಕೆ ತಲೆ ಕೆಡ್ಸ್ಕೊಳ್ಳನೆ, ಹೆಂಗೋ ಜೀವನ ಹೋದಂಗೆ ಹೋಗೋದು. ಹಾಂ ಸರಿ ಸರಿ ಆಯಿತು, ಬರ್ತೀನಿ ಬರ್ತೀನಿ ಪೂಜಾ. ಹ್ಞೂ ಸರಿ ಆಯಿತು, ಹೋಗಿ ಬನ್ನಿ. ಅಲ್ಲ ಕಣವ, ನಿನ್ನ ಗಂಡ ಹೆಂಗೆ ಬಂದು ಹಿಂಗೆ ಹೊಂಟೆ ಹೋಯ್ತು? ಏನೋ ಕೆಲಸ ಬೇಕಂತ ಸುಮ್ಮನೆ ರಮ್ಮ, ಇರ್ತಿತ್ತಿಲ್ವ ಅವರು? ಅಪ್ಪ ನಾನು ಬೇಜಾರು ಮಾಡ್ಕೊಂಡಿದ್ದೆ ಅಂತ ನಾನು ಬಿಟ್ಟು ಹೋಗಕ್ಕೆ ಬಂದ್ರು ಅಷ್ಟೇ. ಬರ್ತಾರ ಬಿಡು. ಸರಿ ಬಾ, ಊಟ ಮಾಡೋ ನೀನು. ಇಲ್ಲ ಇಲ್ಲ ಬೇಡ. ಅಪ್ಪ ಎಲ್ಲೋಯ್ತು? ಕಾಣಪ್ಪ ಅದೆಲ್ಲೋಯ್ತು. ನನಗಂತೂ ಒಸಿ ಬೇಜಾರಾಗ್ನಿಲ್ಲ ಕಣವ ರಾತ್ರಿ. ರಾಣಿ ನೋಡಿದ್ರೆ ಹಿಂಗೆ ಮಾಡ್ಬಿಟ್ಲು, ನಮ್ಮ ರೋಜಕ್ಕನ ಜೀವನನೂ ಹಿಂಗೆ ಆಗೋಯ್ತಲ್ಲ ಅಂತ ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ. ಅದಕ್ಕೆ ಅವರು ನೋಡ್ನಾರ್ದನೆ ಕರ್ಕೊಬಂದ್ರು, ಬಾ ಒಂದೆರಡು ದಿನ ಇದ್ಬಿಟ್ಟು ಬರ್ವೆ ಅವ್ರ ಜೊತೆ ಅಂತ. ಎಲ್ಲಿದ್ದಾಳು ರಾಣಿ? ಗೊತ್ತಿಲ್ವ ಎಲ್ಲಾಳೆ ಅಂತ? ಕಾಣೆ ಅಲ್ಲಿ ಎಲ್ಲಿದ್ದಾಳು ಅವಳು? ಫೋನ್ ಗೀನ್ ಮಾಡಿಲ್ಲ ಅಲ್ವಾ? ಇಲ್ಲ ಇಲ್ಲ, ಯಾವ ಫೋನು ಇಲ್ಲ ಗೀನು ಇಲ್ಲ. ಅವಳ ಸುದ್ದಿ ಯಾಕೆ? ನಮ್ಮ ಬಗ್ಗೆ ಯೋಚನೆ ಮಾಡ್ದೇನೆ ಓದೋಳು ಅವಳು. ಅವಳ ಬಗ್ಗೆ ಯಾಕೆ ಮಾತಾಡಿ ಬಾ, ಯಾವತ್ತವಳು ನಮ್ಮ ಪಾಲಕ್ ಸತ್ತೋದ್ಲು. ಅಯ್ಯೋ ಅದೆಂಗಾರು ಹೋಗ್ಲಿ ಅಕ್ಕ, ನಿನ್ಗೆ ಹಿಂಗೆ ಆಗ್ಬಾರ್ದಾಗಿತ್ತು. ಅಯ್ಯೋ ಬಿಡು, ಇನ್ನೇನು ಮಾಡೋಕ್ಕಾಯ್ತದೆ. ಬಕ್ಕ, ನಿನ್ನ ಜೊತೆ ತುಂಬ ಮಾತಾಡಬೇಕು. ನನಗಂತೂ ರಾತ್ರಿ ಎಲ್ಲ ನಿಂದೇ ಯೋಚನೆ. ವಾ ಅಕ್ಕ ತಂಗಿರೋದು ಏನು ಮಾತಾಡಕ್ಕೆ ರೂಮ್ ಒಳಗೆ ಸೇರ್ಕೊತಿದಾರವ ನೋಡು. ನನ್ನ ಮಗ ಹೆಂಗೆ ಓಡ್ ಬಂದದೆ ಗೊತ್ತಾದ ತಕ್ಷಣ. ನೀನು ಹೇಳ್ದೆ ರಾತ್ರಿ ಫೋನ್ ಮಾಡಿ? ಹ್ಞೂ ಹೇಳ್ದೆ. ಇನ್ನೇನು ಮಾಡಿ ಕೇಳ್ತಿದ್ದಲ್ಲ, ಏನಾಯ್ತು ಏನಾಯ್ತು ಅಂತ ಅದಕ್ಕೆ ಹೇಳ್ದೆ. ಅದಕ್ಕೆ ಹೆಂಗೆ ಓಡ್ ಬಂದವಳೆ. ಸರಿ, ಅಂಗಡಿ ಹೋಗಿ ಬರ್ತೀನಿ ತಡ್ರತ್ತೆ. ಪೂಜಾ ಬಂದವಳೆ, ಏನಾರು ಮಾಡ್ಕೊಳ್ಳಿ, ಕಾಳು ಗೀಳು ತತ್ತೀನಿ. ಹ್ಞೂ ಆಯಿತು, ಹೋಗ್ತಾರೋಗು. ಪಾಪ ಪೂಜನ್ ಗಂಡ ಇರ್ದಾನೆ ಹೊಂಟೈತಲ್ಲ, ಸಿಕ್ಕಿಲ್ಲ ಹೋಗು, ಬಂದಾಗ ಮಾಡ್ಕೊಡುವಂತೆ. ಏನೋ ಅರ್ಜೆಂಟ್ ಅಂತಿತ್ತಲ್ಲ, ಅವ್ರ ಕೆಲ್ಸಕ್ಕೆ ಯಾಕೆ ತೊಂದರೆ ಮಾಡಬೇಕು. ಹ್ಞೂ ಸರಿ ಬಿಡಿ ಆಯಿತು.
ಯಾಕೆ ಪೂಜಾ ಸಪ್ಕಿದ್ದಿ ಸುಮ್ಮನಿರು. ಇನ್ನೇನಕ್ಕ ಹಿಂಗಾಗೋಯ್ತಲ್ಲ ನಿನ್ನ ಜೀವನ? ಥೂ, ನಂಗಂತೂ ಒಂಥರ ಒಸ್ಸಿ ಬೇಜಾರಾಯ್ತಲ್ಲ. ಅಯ್ಯೋ ಬಿಡು, ಈ ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ? ಅಲ್ಲ ಕನಕ, ಬಾವ ನಿನಗೆ ಮದ್ವೆ ಆದ್ಮೇಲೆ ಯಾರು ಹೇಳ್ನಿಲ್ವಾ ಎರಡನೇ ಮದ್ವೆ ಅಂತ? ಥೂ, ಅವನೇ ಯಾವ ಇದ್ರು ಬಾವ ಅಂದಿ. ಅವನ ನನ್ನ ಸಂಬಂಧ ಯಾವತ್ತೂ ಮುಗ್ದೋಯ್ತು ಅಂತ ಆಳಿನ ಕಿತ್ತೆಸ್ಬಿಟ್ಟು ಬಂದೀನಿ. ಒಂಥರ ಇಲ್ಗೂ ಬಂದಿದ ಹುಡ್ಕೊಂಡು ಬಾಬಾ ಅಂತ. ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡ್ಬಿಟ್ಟು ಇಟ್ಕೊಟ್ಟೆ, ಕಂಪ್ಲೇಂಟ್ ಕೊಟ್ಟಿದ್ವಲ್ಲ. ಮತ್ತೇನೋ ನಮ್ಮ ನಾದಿನೋ ಹೇಳ್ಕೋದ್ರು. ಇವನು ಅದೆಲ್ಲ ಹೊತ್ಕೊ ತಿರುಗ್ತಿದ್ನೋ, ಸಿಕ್ಕಿತಿಲ್ವಂತೆ ಪೊಲೀಸ್ನವ್ರ ಕೈಗೆ. ಇಲ್ಲಿಗೆ ಬಂದಿದ್ನಲ್ಲ, ಕುಡ್ಕೊಂಡು ಮಾತಾಡ್ತಾ ಇದ್ದ. ಪೊಲೀಸ್ನವ್ರಿಗೆ ಫೋನ್ ಮಾಡಿದೆ, ಬಂದು ಹೇಳ್ಕೋದ್ರು ನೋಡು. ಥೂ, ಏನಕ್ಕ ಮಾಡೋದೀಗ? ಅಯ್ಯೋ, ಏನು ಮಾಡೋಕ್ಕಾದ ಸುಮ್ಮನಿರು. ಅಲ್ಲ, ಎಂತ ಮೋಸ ಮಾಡ್ಬಿಟ್ರು ನೋಡು. ಮೊದಲೇ ಮದುವೆ ಆಗಿದ್ರು ಹೇಳ್ನೇ ಇಲ್ವಲ್ಲ. ಅಯ್ಯೋ, ಆಗೋಗಿರೋದ್ ಬಗ್ಗೆ ಮಾತಾಡಿ ಏನು ಪ್ರಯೋಜನ? ನನಗೆ ಮದ್ವೆನೇ ಆಗಿಲ್ಲ ಅನ್ಕ ಸುಮ್ಮನೆ ಇದ್ಬಿಡ್ತೀನಿ. ನಾನು ಗಾರ್ಮೆಂಟ್ಸ್ಗೆ ಹೋಗೋದಂತ ಕೇಳ್ಕೊ ಬಂದೆ, ಹೋಗ್ಬೇಕು. ಏ, ಗಾರ್ಮೆಂಟ್ಸ್ಗೆ ಹೋದ್ಯಾ? ಹ್ಞೂ, ಎಲ್ಲ ಆಡ್ಕೊಳಕಿಲ್ವಕ್ಕ? ಅಯ್ಯೋ ಸುಮ್ಮನಿರು, ಯಾರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಏನೋ ನಿನ್ನ ಖುಷಿ ಅಕ್ಕ. ಹ್ಞೂ, ಅದ್ನಾರು ಮಾಡೋದ, ಸುಮ್ಮನೆ ಮನೇಲಿ ಕುತ್ಕೊ ಏನು ಮಾಡಿ ಯಾರು ಇರಕ್ಕಿಲ್ಲ. ಸುಂದ್ರಿ ಹೋಯ್ತಲ್ಲ, ಕೇಳ್ಕೊ ಬಂದೆ. ಬಾ ಆಯ್ತು, ನಾನು ಹೋಗತ್ತವೆಯಾ. ಅಲ್ಲೂ ಕೇಳ್ತಾ ಯಾರು ಕೆಲ್ಸಕ್ಕಿದ್ರೆ ಕರ್ಕೊ ಬನ್ನಿ ಕರ್ಕೊ ಬನ್ನಿ ಅಂತ. ವ್ಯಾನು ಖಾಲಿ ಬೇಕಂತ ಬಾ ಅಂತಿದ್ಲು. ಅಲ್ಲ ಕನಕ, ರಾಣಿ ಹಿಂಗೆ ಮಾಡಿದ್ಲಲ್ಲ ಸರಿಯಾ? ಅಯ್ಯೋ, ಏನು ಮಾಡೋದು ಹೋಗು. ಪಾಪ ಅವಂಗೂ ಅಪ್ಪಂಗೂ ನೆಮ್ಮದಿನೇ ಇಲ್ಲ, ಒಂದಲ್ಲ ಒಂದು ಏನಾರುವೆ. ಅದ್ ಬಿಡು, ನೀನು ಹೆಂಗಿದ್ದಿ? ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗಿವ್ನಿ. ಯಾಕೆ, ಏನಾದರೂ ತೊಂದರೆಯಾ? ಹಂಗೆ ಏನೂ ಇಲ್ಲ ಕನಕ. ಈಗೇನಾದರೂ ಇದ್ರೆ ಹೇಳು ನೋಡು, ನಾನು ಮಾತ್ರ ನಿನ್ನ ಹತ್ರ ಎಲ್ಲನೂ ಹೇಳ್ಕೊತೀನಿ. ನೀನು ನನ್ನಿಂದ ಮುಚ್ಚಿಟ್ಟಿಯಾ? ಹೇಳು, ಚೆನ್ನಾಗಿದ್ದಿ ತಾನೇ? ಏನೂ ತೊಂದರೆ ಇಲ್ವಾ? ನಿಮ್ಮ ಅತ್ತೆ ಮಾವ ಎಲ್ಲ ಚೆನ್ನಾಗಿ ನೋಡ್ಕೊಂಡಾರ? ಹ್ಞೂ, ನೋಡ್ಕೋತಾರೆ. ನಮ್ಮ ಮಾವಂದೇನಿಲ್ಲ ಪಾಪ, ದೇವ್ರಂತೆವರು. ನಮ್ಮ ಅತ್ತೆನೇ ಒಂಥರ. ನನ್ನ ಕಂಡ್ರೆ ಇಷ್ಟನೇ ಇರಲಿಲ್ಲ ಅವಳಿಗೆ ಮದುವೆ ಮಾಡ್ಕೊಳಕ್ಕೆ. ಮದುವೆ ನಿಲ್ಲಿಸ್ಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡಿದ್ಲು. ನನ್ನ ನನ್ನ ಗಂಡನ ದೂರ ಮಾಡೋಕ್ಕೆ ನೋಡಿದ್ಲು. ಆದರೆ ಅದು ಯಾವುದೂ ಆಗ್ಲಿಲ್ಲ ಬಿಡು. ಈಗ ಏನಿಲ್ಲ ಕಂತೆ, ಚೆನ್ನಾಗಿವ್ನಿ. ಏನವ ನಿನ್ನಿಷ್ಟ, ಚೆನ್ನಾಗಿದ್ರೆ ಅಷ್ಟೇ ಸಾಕು. ನಮ್ಮ ಜೀವನ ಅಂತ ಹಿಂಗಾಯ್ತು, ನೀನಾರು ಚೆನ್ನಾಗಿರು. ಅಯ್ಯೋ, ನಂದೇನು, ನಾನು ಚೆನ್ನಾಗಿನಿ ಕಣ್, ಸುಮ್ಮನೆ ಯೋಚನೆ ಮಾಡಬೇಡ. ನಿಂದೆ ನನಗೆ ಯೋಚನೆ, ನಂದು ಏನಿಲ್ಲ ಬಿಡು. ನಿನ್ನ ಗಂಡ ಒಳ್ಳೆಯವ್ರು ತಾನೇ? ಹ್ಞೂ ಕನಕ, ಅವ್ರ ಪಾಪ ಒಳ್ಳೆಯವರು, ಅವ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ಚೆನ್ನಾಗಿ ನೋಡ್ಕೋತಾರೆ ನನ್ನ. ಅವ್ರೊಬ್ರು ಒಳ್ಳೆಯವರಾಗಿದ್ರೆ ಸಾಕು, ಏನು ಬೇಕಾದ್ರೂ ಮಾಡ್ಬೋದು. ನನ್ನ ಜೀವನ ನೋಡು, ಏನು ಮಾಡೋಕ್ಕಾಯ್ಕಿಲ್ಲ. ಅಲ್ಲೇ ಬಸ್ಕ ಬಂದಿಲ್ಲ ಅಂದರೆ ಇಲ್ಲಿ ಬಂದರೆ ಬಂದದ. ಬಿಡು ಬಿಡು. ಇನ್ನೇನು ಸಮಾಚಾರ ಪೂಜಾ? ನಂದು ಏನಿಲ್ಲ ಅಕ್ಕ, ನೀನೇ ಹೇಳ್ಬೇಕು. ಹತ್ರ ಅಮ್ಮಂಗೆ ಫೋನ್ ಮಾಡಿದ್ನಲ್ಲ, ಅವಳಿಗೆ ಏನು ಹೇಳ್ತಿದ್ದಿಲ್ಲ, ಸಪ್ಪಂಗೆ ಮಾತಾಡ್ತಾ ಇದ್ಲು. ಏನವ ಏನವ ಹೇಳು ಹೇಳು ಅಂದೆ. ಆವಾಗ ಹೇಳೋದು ಹಿಂಗೆ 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 ಅಂತ. ನಾನು ಬೆಳಗ ನಾನು ನಿದ್ದೆನೇ ಮಾಡಲಿಲ್ಲ, ಏನು ಹೇಳ್ತಾ ಕೂತ್ಬಿಟ್ಟೆ. ಅದಕ್ಕೆ ಇವರು ನೋಡೋಕ್ಕಾಗ್ದಾನೆ ಬಾ ಹೋಗಿದ್ಬಿಟ್ಟು ಬರೀ ಒಂದೆರಡು ದಿನ, ನಿನಗೂ ಸಮಾಧಾನ ಆಯ್ತದೆ, ಮಾತಾಡ್ಕ ಕತಾಡ್ಕ ಇರುವೆ ಬಾ ಅಂತ ಕರ್ಕ ಬಂದ್ಬಿಟ್ಟು ಹೋದ್ರು. ಸಿಕ್ಕಿಲ್ಲ ಹಾಕು, ನನಗೂ ನೀನು ನೋಡಂಗಾಗ್ಬಿಟ್ಟಿತ್ತು. ನಾನೇ ಫೋನ್ ಮಾಡಿ ಬಾ ಅಂತ ಹೇಳೋದ ಅನ್ಕಂಡೆ. ಅಯ್ಯೋ ಪಾಪ, ನಾನು ಹೇಳಿದ ತಕ್ಷಣ ಬರೋಕ್ಕಾಗದ, ಅಲ್ಲಿ ಹಂಗೋ ಏನು ಅಂತ ಸುಮ್ಮನೆ ಅದೇ. ಅಕ್ಕ, ನಾವು ನೋಡಿದ್ರೆ ಎಷ್ಟು ಚೆನ್ನಾಗಿವಿ, ನಾವಿಬ್ಬರೇ ಒಂಥರ, ಆ ರಾಣಿನೇ ಒಂಥರ ಆಗ್ಬಿಟ್ಲಲ್ಲ. ಅದು ಯಾಕಂಗದ್ಲೋ ಕಾಣೆ. ನಮ್ಮ ತಂಗಿ ಅಂತ ಅನ್ಸಕ್ಕೆ ಇಲ್ಲ. ಒಂದಿನ ನಾರು ನಗ್ನಗ್ತಾ ಮಾತಾಡದ್ಲ ಅವಳು. ಅವಳು ಯಾಕಂಗದ್ಲೋ ಕಾಣಪ್ಪ. ಅಮ್ಮನ ಕೇಳದ ಅಂದ್ರೆ ಅಯ್ಯೋ ಇನ್ನೇನು ಕೆದುಕ್ತಾ ಇದ್ರೆ ಸುಮ್ಮನೆ ಬೇಜಾರು ಮಾಡ್ಕತ್ರಿ ಅಂತ ಸುಮ್ಮನೆ ಅದೇ. ಎಲ್ಲವಳೆ ಅಂತ ಗೊತ್ತಿಲ್ವಂತ?
ಇಲ್ಲ, ಗೊತ್ತಿಲ್ಲ. ಅಪ್ಪ ಅವಳ ಸುದ್ದಿ ಮಾತಾಡಕ್ಕೆ ಬಿಡಕ್ಕಿಲ್ಲ ಮನೇಲಿ. ಅವಳು ಸತ್ತೋದ್ಲು ಅಂತ ತಲೆ ಮೇಲೆ ನೀರು ಸುರ್ಕತ್ತಂತೆಲ್ಲ. ಇನ್ನೇನು ಮಂತೆ ಇಂಥ ಕೆಲಸ ಮಾಡಿದ್ರೆ? ನನ್ಗೋಳ ಬುದ್ಧಿ ಒಂಚೂರು ಹಿಡಿಕಿಲ್ಲ. ಅವಳು ಹೆಂಗಾರು ಮಾಡ್ಕೊಳ್ಳಿ, ಅವಳಿಂದ ಅಪ್ಪ ಅವನಿಗೂ ನೋವಲ್ವಾ, ಅದೇ ಬೇಜಾರು ನನಗೆ. ಅವಳ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕಿಲ್ಲ. ಅವಳು ಮದುವೆ ಆಗಿಲ್ಲವಂತವ ಅವಳೆ. ಆದ್ರೂ ಅದು ಎಂತನ್ ಮದುವೆ ಆಗಿದ್ದಾಳೋ ಕಾಣ ಕನಕ. ಅಷ್ಟೊಂದು ಜಂಬಾಡ್ತಿದ್ಲು, ಅಷ್ಟು ದುಡ್ಡು ಇರಬೇಕು, ಇಷ್ಟು ದುಡ್ಡು ಇರಬೇಕು, ಒಳ್ಳೆ ಕೋಟ್ಯಾಧೀಶ್ವರನೇ ಲವ್ ಮಾಡೀನಿ ಅಂತಿದ್ಲು ಕನಕ. ಎಲ್ಲ ಅವನ ಜೊತೆನೇ ಹೋಗಿರ್ಬೇಕು, ಇರ್ಬೇಕಿರ್ಬೇಕು. ಹೆಂಗೋ ಎಲ್ಲೋ ಚೆನ್ನಾಗಿರ್ಲಿ ಬಾ, ಅವಳ ಆಸೆ ಅಂತೆ ಆಗ್ಲಂತೆ. ಇದ್ಯಾಕ್ರ ಹಿಂಗೆ ಕೂತಿದ್ದೀರಿ ಸಾಪ್ಕೆ ಒಳೆ ಒಬ್ರಿಗೊಬ್ರಿಗೆ ಮಕ ನೋಡ್ಕೊಂಡು? ಏನಿಲ್ಲ ಕಣಮ್ಮ, ಹಂಗೆ ಸುಮ್ ಕೂತ್ಕ ಮಾತಾಡ್ತಿದ್ದು. ಆಯ್ತಾಯ್ತು, ಕಡಲೆ ಬೇಳೆ ತಂದೀನಿ ನೋಡಿ, ವಡೆ ಮಾಡ್ಕೊಂಡಿರೋ, ಒಬ್ಬಿಟ್ಟು ಮಾಡ್ಕೊಂಡಿರೋ. ಅಮ್ಮ ಹೋಗು, ಏನು ಬೇಡಕಂತೆ. ಅಯ್ಯೋ ಬಂದ್ರಲ್ಲೇ, ಎಲ್ಲದಕ್ಕೂ ತಲೆ ಕೆಡ್ಸ್ಕೊ ಕೂತ್ಕೊಂಡ್ರೆ ಅದದ. ನೀನು ಅಪರೂಪಕ್ಕೆ ಬಂದಿದ್ದಿ, ಅಕ್ಕನೋಳೆ ಬಾ, ಏನಾರು ಮಾಡ್ಕೊಳ್ಳಿ. ಏನೋ ಒಂದು ಮಾಡೋಗಮ್ಮ, ನಮ್ಗೆ ಹೇಳುವೆ ನೀನು. ಅಲ್ಲೂ ನಾನೇ ಮಾಡ್ಬೇಕು, ಇಲ್ಲೂ ನಾನೇ ಮಾಡ್ಬೇಕಾ? ಅಯ್ಯೋ ಆಯ್ತು, ನಾನೇ ಮಾಡ್ತೀನಿ, ಅದು ಏನು ಮಾಡೋಣ ಹೇಳಿ. ಏನೋ ಒಂದು ಮಾಡೋಗು. ಬನ್ನಿ ಎದ್ದ ಆಚೆಗೆ, ಇಲ್ಲಿ ಕೂತ್ಕೊಂಡು ಏನು ಮಾಡಿರಿ? ನಾವು ಬರ್ತೀವಿ ಕನ್ನಡಿ ನೀನು. ನನ್ನ ಅಕ್ಕನ ಜೊತೆ ಏನೇನೋ ಮಾತಾಡಬೇಕು. ಹೋ, ಏನು ಮಾತಾಡಬೇಕು? ಏನೋ ಅಕ್ಕ ತಂಗಿ ಸಾವಿರ ಇರ್ತದೆ, ಹೋಗಮ್ಮ. ಹ್ಞೂ ಸರಿ ಕಣ್ರವ, ಒಬ್ಬಿಟ್ಟು ಮಾಡ್ತೀನಿ ಹಂಗಾರೆ. ಆಯ್ತಾಯ್ತು, ಏನೋ ಮಾಡು. ನಿನ್ ಗಂಡನೇ ಉಂಟೈತಲ್ಲ, ಬಂದಂಗೆ ಮಾಡ್ಕೊಡ್ತೀನಿ ಬಿಡ ಅವ್ರಿಗೂ. ಅವೆಲ್ಲ ತಿನ್ನಕ್ಕಿಲ್ಲ, ಆಸೆ ಪಡಕ್ಕಿಲ್ಲಕಂತ ಹೋಗು. ಹ್ಞೂ ಸರಿ ಬಿಡು. ಬುಡಕ ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡ. ನಾವೆಲ್ಲ ಇಲ್ವಾ ನಿನಗೆ? ಯಾವುದೋ ಒಂದು ಕೆಟ್ಟ ಕನಸು ಅನ್ಕ ಮರ್ತ್ಕೊಂಡು ಮದ್ವೆನೇ ಆಗಿಲ್ಲ ನಂಗೆ ಇದ್ಬಿಡು. ನಾನು ಹಂಗೆ ನಿರ್ಧಾರ ಮಾಡ್ಕೊಂಡಿನಿ ಕಣ್ ಪೂಜಾ. ಅದಕ್ಕೆ ಕೆಲ್ಸಕ್ಕಾರ ಹೋಗೋದ ಬೇಜಾರು ಕಳೀತದೆ, ದುಡ್ಡಾರು ಆಯ್ತದೆ ಅಂದ್ಬಿಟ್ಟು ಹಂಗೆ ಅನ್ಕೊಂಡಿನಿ. ಹ್ಞೂ ಸರಿ ಅಕ್ಕ, ಆಯ್ತು, ಏನೋ ಮಾಡು ನಿನ್ನ ಮನ್ಸಿಗೆ ದೋಚ್ದಂಗೆ. ಹಾಂ ಸರಿ ಬಾ, ಅಮ್ಮಂಗೊಂಚೂರು ಹೆಲ್ಪ್ ಮಾಡ್ಕೊಡೋದ. ಈ ಥರ ಇದ್ದು ಎಷ್ಟು ದಿನ ಆಯಿತು. ಹ್ಞೂ ಕನಕ.